ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಅಕ್ಷಯ ತೃತೀಯ ಹಾಗೂ ಬಸವ ಜಯಂತಿಯ ಶುಭಾಶಯಗಳು. ಯುಗ ಯುಗಗಳಲ್ಲೂ ಅಕ್ಷಯ ತೃತೀಯಕ್ಕೆ ಅದರದ್ದೇ ಆದ ಮಹತ್ವವಿದೆ. ಕೃತಯುಗ, ತ್ರೇತಾಯುಗ, ದ್ವಾಪರ ಯುಗ, ಕಲಿಯುಗಗಳಲ್ಲಿ ಅದರದ್ದೇ ಆದ ಕಥೆಗಳಿವೆ. ಬನ್ನಿ ಎಲ್ಲರೂ ಒಂದೊಂದಾಗಿ ತಿಳಿಯೋಣ. ಮೊದಲನೇದಾಗಿ ಕೃತಯುಗ ಅಥವಾ ಸತ್ಯಯುಗ. ಕೃತಯುಗ ಮತ್ತು ಸತ್ಯಯುಗದಲ್ಲಿ ಏನಪ್ಪ ಇದರ ಮಹತ್ವ ಅಂದರೆ, ಸತ್ಯಯುಗ ಪ್ರಾರಂಭವಾಗಿದ್ದೇ ಅಕ್ಷಯ ತೃತೀಯದ ದಿವಸದಿಂದ. ಹಾಗಾಗಿ ಯುಗದ ಪ್ರಾರಂಭ ಅಕ್ಷಯ ತೃತೀಯದಿಂದ ಪ್ರಾರಂಭ ಆಯಿತು. ಇನ್ನು ಮುಂದೆ ನೋಡೋದಾದರೆ, ಈ ದಿವಸನೇ ಸಮುದ್ರ ಮಥನದ ಸಮಯದಲ್ಲಿ ಲಕ್ಷ್ಮೀ ದೇವಿಯು ಉದಿಸಿದಂತಹ ದಿನ. ಹಾಗೆಯೇ ಧನದ ಅಧಿಪತಿಯಾದ ಯಕ್ಷರ ರಾಜನಾದ ಕುಬೇರನಿಗೆ ಸಂಪತ್ತು ದೊರಕಿದ ದಿನವೂ ಅಕ್ಷಯ ತೃತೀಯನೇ. ಇನ್ನು ಪಾರ್ವತಿ ದೇವಿಯು ಅನ್ನಪೂರ್ಣೆಯಾಗಿ ಬಂದದ್ದು ಕೂಡ ಅಕ್ಷಯ ತೃತೀಯದ ದಿವಸವೇ. ಇನ್ನು ತ್ರೇತಾಯುಗದಲ್ಲಿ ನೋಡೋದಾದರೆ ಪರಶುರಾಮನ ಜನನವಾದದ್ದು ಕೂಡ ಅಕ್ಷಯ ತೃತೀಯದ ದಿವಸವೇ. ಅದರ ನಂತರ ಇನ್ನು ದ್ವಾಪರ ಯುಗಕ್ಕೆ ಬರೋದಾದರೆ, ಶ್ರೀಕೃಷ್ಣ ಪರಮಾತ್ಮನ ಪರಮ ಮಿತ್ರನಾದ ಸುಧಾಮನಿಗೆ ಕುಚೇಲನಿಂದ ಅವನು ಕುಬೇರನಂತೆ ಸಂಪತ್ತನ್ನು ಪಡೆದದ್ದು ಕೂಡ ಅಕ್ಷಯ ತೃತೀಯದ ದಿವಸವೇ. ಇನ್ನು ಮಹಾಭಾರತದ ಕಥೆಯಲ್ಲಿ ಬರೋದಾದರೆ, ದ್ರೌಪದಿಯನ್ನು ಎಳೆದು ತಂದು ದುಶ್ಯಾಸನ ಸೀರೆಯನ್ನು ಸೆಳೆದಾಗ ಶ್ರೀಕೃಷ್ಣ ಅವಳಿಗೆ ಸೀರೆಯ ಅಕ್ಷಯವನ್ನಿತ್ತ ದಿನವೂ ಕೂಡ ಈ ಅಕ್ಷಯ ತೃತೀಯದ ದಿವಸವೇ. ಹಾಗೆಯೇ ಪಾಂಡವರು ವನವಾಸದಲ್ಲಿದ್ದಾಗ ಶ್ರೀಕೃಷ್ಣನ ಆದೇಶದಂತೆ ಸೂರ್ಯನನ್ನು ಕುರಿತು ಪೂಜಾ ಪುನಸ್ಕಾರಗಳನ್ನು ಮಾಡಿ ಸೂರ್ಯನಿಂದ ಅಕ್ಷಯ ಪಾತ್ರೆಯನ್ನು ಪಡೆಯುತ್ತಾರೆ. ಆ ದಿನವೂ ಕೂಡ ಅಕ್ಷಯ ತೃತೀಯದ ದಿವಸವೇ. ಇನ್ನು ಕಡೆಯದಾಗಿ ಹೇಳಬೇಕಂದ್ರೆ, ದ್ವಾಪರ ಯುಗದಲ್ಲಿ ಮಹಾಭಾರತವನ್ನು ವೇದವ್ಯಾಸರು ಬರೆಯಲಿಕ್ಕೆ ಶುರು ಮಾಡಿ ಅದಕ್ಕೆ ಗಣಪತಿಯ ಸಹಾಯವನ್ನು ಪಡೆದದ್ದು ಕೂಡ ಅಕ್ಷಯ ತೃತೀಯದ ದಿವಸವೇ. ಇನ್ನು ಈ ಕಲಿಯುಗದಲ್ಲಿ ಬಂದರೆ ಹನ್ನೆರಡನೇ ಶತಮಾನದಲ್ಲಿ ನಮ್ಮ ಜಗಜ್ಯೋತಿ ಬಸವೇಶ್ವರರು ಉದಿಸಿದ ದಿನವೂ ಕೂಡ ಅಕ್ಷಯ ತೃತೀಯದ ದಿವಸವೇ. ನಮ್ಮ ವಚನಕಾರರಲ್ಲಿ ಅತಿ ಶ್ರೇಷ್ಠರಾದ ಅನುಭವ ಮಂಟಪವನ್ನು ಕಟ್ಟಿದಂತಹ ಬಸವೇಶ್ವರರ ಜನ್ಮದಿನ ಅಕ್ಷಯ ತೃತೀಯನೇ. ಆ ಜನ್ಮದಿನವನ್ನು ನಾವು ಇಂದು ಬಸವ ಜಯಂತಿ ಎಂದು ಆಚರಿಸುತ್ತಿದ್ದೇವೆ. ಈ ಎಲ್ಲ ಕಥೆಗಳಿಂದ ನಮಗೆ ತಿಳಿಯೋ ಬರೋದೇ ಏನಂದರೆ, ಈ ಅಕ್ಷಯ ತೃತೀಯದ ದಿನ ಅತ್ಯಂತ ಪವಿತ್ರವಾದ ದಿನ. ಈ ದಿನ ಮಾಡಿದ ಎಲ್ಲ ಕೆಲಸಗಳಿಗೂ ಕೂಡ ಉತ್ತಮವಾದ ಫಲ ದೊರೆಯುತ್ತೆ ಅನ್ನೋದು ನಮಗೆ ತಿಳಿದು ಬರುತ್ತೆ. ಈ ದಿನ ಯಾವುದೇ ಮುಹೂರ್ತ ನೋಡುವಂಥ ಪ್ರಮೇಯ ಇರುವುದಿಲ್ಲ. ಈ ದಿನ ಯಮಗಂಡ ಕಾಲ, ರಾಹುಕಾಲ, ಗುಳಿ ಕಾಲ ಯಾವುದೂ ಇರುವುದಿಲ್ಲ. ಯುಗದ ಪ್ರಾರಂಭದ ದಿನವೇ ಇದಾದ್ದರಿಂದ ಈ ದಿನದ ಎಲ್ಲ ಕಾಲಗಳು ಕೂಡ ಶುಭದಾಯಕವಾಗಿರುತ್ತದೆ. ಹಾಗಾಗಿ ಈ ದಿನ ಯಾವುದೇ ಕಾರ್ಯವನ್ನು ಪ್ರಾರಂಭಿಸಿದರೂ ನಮಗೆ ಅಕ್ಷಯವಾಗುತ್ತದೆ, ನಮ್ಮ ಕ ಫಲಗಳು ಅಕ್ಷಯವಾಗುತ್ತವೆ ಎಂದು ಪ್ರತೀತಿ. ಅಕ್ಷಯ ತೃತೀಯದ ದಿವಸ ಯಾವುದೇ ಹೋಮ ಹವನಗಳನ್ನು ಮಾಡಿದರೆ ಅಥವಾ ಯಾವುದೇ ಹೋಮ ಹವನಗಳಲ್ಲಿ ಭಾಗವಹಿಸಿದರೆ ನಮಗೆ ಅಶ್ವಮೇಧ ಯಾಗ ಮಾಡಿದ ಫಲ ಪ್ರಾಪ್ತಿಯಾಗುತ್ತೆ ಅಂತ ಪುರಾಣಗಳಲ್ಲಿ ಉಲ್ಲೇಖವಿದೆ. ಅಷ್ಟೇ ಅಲ್ಲದೆ ಈ ದಿನ ಯಾವುದೇ ಪುಣ್ಯ ಕಾರ್ಯಗಳನ್ನು ಮಾಡಿದರೆ, ದಾನ ಧರ್ಮಗಳನ್ನು ಮಾಡಿದರೆ ಅದರ ಫಲ ಅಕ್ಷಯವಾಗಿ ದೊರೆಯುತ್ತೆ. ಜನ್ಮ ಜನ್ಮಾಂತರಕ್ಕೂ ಕೂಡ ಅದರ ಫಲ ನಮಗೆ ದೊರೆಯುತ್ತೆ ಅನ್ನೋದು ಪ್ರತೀತಿ. ನೋಡಿದ್ರಲ್ಲ ವೀಕ್ಷಕರೇ, ಅಕ್ಷಯ ತೃತೀಯದ ಮಹತ್ವ, ಅಕ್ಷಯ ತೃತೀಯದ ಫಲಗಳನ್ನು ನೋಡಿದ್ರಲ್ವ? ಮುಂದಿನ ವಿಡಿಯೋದಲ್ಲಿ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋವನ್ನು ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.